ಯವ್ವ ನೋಡುವ, ಇದ ಸ್ವಲ್ಪ ಹರ್ಕ ಪರ್ಕ ಮಾಡಿನ ರೊಟ್ಟಿ.
ಉಪ್ಪ. ಹ್ಮ್
ಆ, ಮತ್ತ ಆ, ಇದ್ರಾಗ ತಿನ್ನವ, ಎಲ್ಲ ನಿನ್ ತ್ರಾಸ ಆಕೈತೆ ಅಂತ ಹೇಳಿ ಹ್ಮ್ ನಾನ ಬಡ್ಕೊಂಡ್ ಬಂದೀನಿ.
ಹ್ಮ್ ನೀನ್ ಯಾಕ್ ಮಾಡಕ್ ಹೋಗಿದ್ದು?
ಅಲ್ಲಿ ಬಿಡವ, ಮತ್ತ ನಿನಗ ಸ್ವಸ್ಥರ ಇಲ್ಲ ಅನ್ನೋ ಚಿಂತೆ ಕಾಡಬಾರ್ದಲ್ಲ, ಅದಕ್ಕ ಹಿಂಗ ಒಮ್ಮೊಮ್ಮೆ ಮಗನ ಕೈಯನ್ ರೊಟ್ಟಿ ತಿನ್ನೋದವ. ತಿಂದರ ನೋಡವ, ಸೊಸಿ ನಿನಗ ನೆನಪಿಗೆ ಬರಬಾರದು, ಹಂಗ ಪ್ರೀತಿ ಹಾಕಿ ಮಾಡಿನ ಅದನ್ನ ತಿನ್ನವ ಮೊದಲ.
ಅಲ್ಪ ತಮ್ಮ, ಎಷ್ಟು ದಿವಸ ಇಲ್ಲ ಅಂತ ಅವ್ರು ಹೇಳ್ತಾರ, ನಾವ್ಯಾಕ್ ಸೋಲೋಣಂತ ನಾವ್ ಅಂತೀವ. ಹಿಂಗಾದ್ರೆ ಯಾವ್ದು ಕಡೆಗ್ ಹತ್ತದಿಲ್ಲ ತಮ್ಮ. ನಾವ ಸೋತೀವಿ ಅಂತ ತಿಳ್ಕೊಂಡು ದೊಡ್ಡ ಮನಸ್ ಮಾಡಿ ಹೋಗಿ ಕರ್ಕೊಂಡ್ ಬಂದ್ಬಿಡಂತೇನ.
ಆತು ಬಿಡವ, ಆ, ನನಗೂ ಹಂಗ ಹಠ ಅಂತ ಏನಿಲ್ಲ. ನಮಗ ಬಾಳ ಬಾಳ ಮಾತಾಡಿದ್ಲಲ್ಲ ಸಣ್ಣ ಸೊಸಿ, ಅದಕ್ಕ ತವ್ರ ಮನ್ಯಾಗ ಸ್ವಲ್ಪ ಉಂಡು ಬರ್ಲಿ ಅಂತ ಹೇಳಿ ಕೈ ಬಿಟ್ಟಿದ್ದೆ.
ರಾಮಣ್ಣ, ಜಿದ್ದಿಗೆ ಜೀವನ ಹಾಳಾಕವಂತ ಸುಮ್ನೆ ಯಾಕ ಅವ್ರ ಕೂಡ ತಕರಾರು ಮಾಡೋದು? ನಾವ ಸೋತೀವಿ ಅಂತ ಹೇಳಿ ಕರ್ಕೊಂಡ್ ಬಂದ್ ಬಿಡು.
ಆಗ್ಲಿ ತಗೊಳವ, ಅದೊಂದಿಟ್ಟು ಕಬ್ಬಿಂದು ಆ, ಇದನ್ನ ಕಳಿಸಿದ್ನಿಲ್ಲ, ಅದು ಒಂದಿಟ್ಟು ಬಿಲ್ ಬಂದಿಂದ ಒಂದ್ ಜರ ಅದು ಲೇವಾದೇವಿ ಐತ್ಯಾ, ಅದು ಮುಗಿಸ್ಕೊಂಡು ಕರ್ಕೊಂಡ್ ಬರೋಣಂತ. ತಮ್ಮನು ಒಂದು ಗಾಡಿ ಬೇಕನ್ನಾಕತ್ತಾನ, ಒಂದ್ ಗಾಡಿ ಒಂದ್ ತಗೋಬೇಕಾಗೈತೆ. ಅವ್ನ್ ಒಂದ್ ಗಾಡಿ ಕೊಡಿಸ್ತೀನಿ, ಗಾಡಿ ಕೊಡಿಸಿಂದ ಕರ್ಕೊಂಬರೋ ವಿಚಾರ ಮಾಡೋಣ. ಮತ್ ನೀನು ಇಬ್ರು ಸ್ವಸ್ಥ್ಯಾರು ಊರಾಗಿದ್ದ ಮನ್ಯಾಗಿಂದ ಹೋದವ್ರ, ತೋಟದ ಮನೆಗೆ ಬಂದಿಂದ ಬಂದಿಲ್ಲ.
ಆತಳಪ್ಪ, ಕಬ್ಬಿನ ರೊಕ್ಕ ಬಂದ್ ಕೂಡ್ಲೇನ ದೇವ ದೇವದಷ್ಟು ಮುಗಿಸ್ಕೊಂಡು ಆ ತಮ್ಮಗ ಗಾಡಿ ಅಂದಾನಲ್ಲ, ಹೊಸದೊಂದ್ ಕೊಡ್ಸೇ ಬಿಡು.
ಆಯ್ತವ.
ನಿಶ್ಚಿಂತ ಆಗ್ತೈತೆ. ಹೌದಾ?
ಅರೆ ಅರೆ ಗೌರಮ್ಮ ರಾಮಣ್ಣ ತಾಯಿ ಮಗ ಕೂಡ ಕುಂತಿರಲ್ಲ,
ಬರ್ರಿ ಗೌಡ್ರೆ, ಆರಾಮದ್ರ?
ಆರಾಮದೀವಿ ನೋಡವ.
ಬರ್ರಿ ಗೌಡ್ರ ಬರ್ರಿ, ನೀವು ಬಂದಿದ್ ಭಾಳ ಚಲೋ ಆತು, ಕುಂದ್ರ ಬರ್ರಿ.
ಇಬ್ರು ಸಿಕ್ಕಿ ಚಲೋ ಆಯ್ತು ನೋಡಪ್ಪ.
ಹೌದ್ರಿ ಗೌಡ್ರ, ಮೊನ್ನೆ ನಾವ್ ಒಬ್ನ ಸಿಕ್ಕಿದ್ನಿ, ಈಗ ಇಬ್ರು ಸಿಕ್ಕಿವಿ ಬರ್ರಿ. ಏನ್ ಗೌಡ್ರು ಏಕಾಏಕಿ ಎತ್ಲಾಗ ಹೊಂಟಿದ್ರಿ?
ಗೌಡಮ್ಮಗ ನಿನಗ ಭೇಟಿ ಆಗಾಕ ಬಂದೇನಿ ರಾಮಣ್ಣ.
ಬಾಳ್ ಚಲೋ ಆತ್ ನೋಡ್ರಿ ಗೌಡ್ರ. ನಾನ ನಿಮ್ ಕಡೆ ಬಂದು ಹೇಳ್ಬೇಕು ತಿಳಿಸ್ಬೇಕಂದ್ರ ಈ ಕಾಲ್ ಒಂದ್ ಹಿಂಗ್ ಮಾಡ್ಕೊಂಡ್ ಕುಂತೇನ್ರ, ಎದ್ದ್ ಅಡ್ಡಾಡಕ ಬರುದಿಲ್ಲ.
ಹೌದು ಗೌರಮ್ಮ, ಮೊನ್ನೆ ಕೇಳಿದ್ದೆ ಕಾಲ್ ನೋವಾಯ್ತು ಅಂತ ಹೇಳಿ, ಈಗ ಸುದ್ದಿ ಆಗಿತ್ತಿಲ್ವಾ?
ಏನ್ ಸುದ್ದಿ ಬಿಡ್ರಿ, ನಿಂದ್ರಾಕ್ ಬರಂಗಿಲ್ಲ. ಸರ ಸರ ಎಲ್ಲಾರು ಹೋದನ್ನೋದು ಅದು ಆಗೋದಿಲ್ಲ. ಏನಾರ ಒಳ್ಳೆ ದೊಡ್ಡ ಕೆಲಸ ಇತ್ತಂದ್ರ ಮಕ್ಕಳು ನಾನು ಹೊತ್ಕೊಂಡ ಹೋಗ್ಬೇಕ್ ನೋಡ್ರಿ. ಇಂತ ತಂದ್ ಇಟ್ಬಿಟ್ಟನ್ ದೇವ್ರ ನನಗ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ಬಿಡಬೇನಿ, ಬಂದವ್ರಿಗೆಲ್ಲ ಹೇಳ್ಕೊತ ಕುಂದಿರ್ತಾ. ಯಾ ನಮ್ಮವ್ವ ನಮಗ್ ಭಾರ ಏನ್ರಿ ಗೌಡ್ರ?
ರಾಮಣ್ಣ, ಯಾ ತಾಯಿಗೆ ಮಕ್ಕಳು ಭಾರ ಆಗುದಿಲ್ಲ, ಮಕ್ಕಳಿಗೆ ತಾಯಿ ಭಾರ ಆಗುದಿಲ್ಲ. ಅದು ಇರ್ಲಿ, ನಾನು ಈಗ ಬಂದಿದ್ದು ಸ್ವಚ್ಛದ ಬಗ್ಗೆ ವಿಚಾರ ಮಾಡಕ.
ಯವ್ವ, ನಾ ಅಂತೂ ಹೇಳಿನ ಅವ್ರಿಗೆ, ಇನ್ನು ನೀನ್ ಆಟ್ ಹೇಳವ.
ಹ್ಮ್ ಹ್ಮ್ ಏನ್ ಮಾಡುದ್ರಿ ಗೌಡ್ರ, ಮನೆಯಿಂದ ಮನ್ಯಾಗ ಆಗಲ್ಲ ಅಂತ ತಮ್ಮನ ಮಗಳನ್ನ ತಗೊಂಡೆ, ಅವು ಚಂದ ನಡೆದಿತ್ರಿ. ಆಮೇಲೆ ಆ ವಕೀಲರ ತಂಗಿ ಅಂತೇಳಿ ಅವ್ರನ್ನೂ ಕಣ್ಣು ಕೆಲ್ಸ ಮಾಡ್ಕೊಂಡ್ ಬಂದ್ರು. ಆಕಿನೂ ನಡೆದು ಬರಬರ್ತ ಇಬ್ಬರು ನಡ್ಬರ್ಕ ವಿರಸ್ ಚಾಲು ಆಗ್ಬಿಡ್ತ್ರಿ. ಆಕಿ ಮಾಡ್ತಾ ಅಂತ ನಾನು, ನಾ ಮಾಡ್ತೀನಿ ಅಂತ ಆಕಿ ತೊಂಟಿ ನೆವದಿಂದ ಒಬ್ರಿಕೊಬ್ರು ಸಟ್ಕೊಂಡು ಮನಿ ಬಿಟ್ಟು ಹೋಗ್ಬಿಟ್ರಿ ನೋಡ್ರಿ.
ಅದೆಲ್ಲ ಗೊತ್ತೈತಿ ಬಿಡ ಗೌರಮ್ಮ. ಸಣ್ಣಕಿ ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ದೊಡ್ಡಕಿ ಚಲೋ ಇದ್ಲಲ್ಲ, ಅಕ್ಕಿ ಯಾವ ಹೋದ್ಲು?
ಏನ್ ಹೇಳುದ್ ಬಿಡ್ರಿ ಗೌಡ, ಮಧ್ಯಾಹ್ನ ತನ ಚಂದ ಅಡಿಗೆ ಮಾಡ್ಯಾರ, ಊಟ ಮಾಡ್ಯಾರ. ಸಣ್ಣವ ಹೊಲದ್ಲಿಂದ ಉಣ್ಣಾಕಂತ ಬಂದ. ಅವ್ರವ್ರ ಏನ್ ಮಾತಾಡಿದ್ರನ ಊರ್ಗ್ ಹೋಗ್ತೇನಂತ ಆಕಿ ಮುಂದ್ ಮುಂದ್ ಹೋದ್ಲು, ಇವ ಕಳಿಸ್ ಬರ್ತಾನೆ ಹಿಂದ್ ಹೋದ. ಅವ್ರ ಹೋದ ಒಂದ್ ತಾಸ್ನ ದೊಡ್ಡಾಕಿನ ಚೀಲ ತಗೊಂಡ್ ಬಂದಾಕಿನ.
ಯತಿ, ನಾನು ನಮ್ ತವ್ರ ಮನಿಗ್ ಹೊಕ್ಕನ.
ಯಾಕುವ ಇನ್ನ ಈಗ ಅಕ್ಕಿ ಹೋದ್ಲು, ಈಗ ನೋಡಿದ್ರ ನೀನು ಹೋಗ್ತೀನಂತಿ, ಏನು ಇದು?
ಮತ್ತೇನ್ ಮಾಡ್ಲಿ ಅತ್ತಿ, ಮತ್ತು ಹಳಿ ಕತಿನ ಇದ. ಆಕಿ ನನ್ನ ಸಂಬಂಧ ತವ್ರ ಮನಿಗ್ ಹೋಗ್ಯಾಳ ಅಂದ್ಮೇಲೆ ನಾನಾರ ಯಾಕಿರ್ಲಿ, ನಾನು ಹೊಕ್ಕನ.
ಆಕಿ ಸಣ್ಣಾಕಿ ತಿಳಿಯಂಗಿಲ್ಲ ಆಕಿಗೆ, ನೀನು ದೊಡ್ಡಾಕಿ, ನೀನ ಎಲ್ಲ ರೀತಿಯಿಂದ ವಿಚಾರ ಮಾಡ್ಬೇಕಿಲ್ಲವಾ?
ವಿಚಾರ ಮಾಡಕ್ ಏನೈತಿ ಅತ್ತಿ, ಇನ್ನ ನಾ ನಿಮ್ ತಮ್ಮನ ಮಗಳಂತಾನ ಇಷ್ಟ ದಿನ ತಡ್ಕೊಂಡಿದ, ಮತ್ತೆ ಬ್ಯಾರೆ ಯಾರಕ್ಕೆ ಆಗಿದ್ರ ಆಗ ಮನಿ ಬಿಟ್ಟು ಹೊಕ್ಕಿದ್ದಳು.
ಯಾರಿಗಂತ ಹೇಳುವ? ಆಕಿಗೆ ಏನಾರ ಹೇಳಿದ್ರ ನಾನು ವಕೀಲನ್ ತಂಗಿ ಅಂತ ಹರಾಡ್ತಾಳ, ನಿನಗೇನಾರ ಹೇಳಿದ್ರ ತಮ್ಮನ ಮಗಳು ಅಂತಂತಾರ. ಯಾರಿಗೇನ್ ಹೇಳ್ಬೇಕು ಒಂದು ತಿಳಿಲಾರ್ದಂಗಾಗೈತಿ. ಏನ್ ಕರ್ಮನೋ ಏನೋ ನಂದು.
ಅತ್ತಿ, ನೀ ಏನ್ ಅತ್ತ ಕರೆದ್ರು ನನ್ ಕಳ್ಳಂತೂ ಕರಗಂಗಿಲ್ಲ. ಆಕಿ ನನ್ನ ಸಲುವಾಗಿ ಮನಿ ಬಿಟ್ಟು ಹೋಗ್ಯಾಳ ಅಂದ್ಮೇಲೆ ಆಕಿ ಅವಾಗ ಇವ್ ಮನಿಗ್ ಬರ್ತಾಳು, ನಾನು ಅವಾಗ ಬರ್ತೇನೆ. ನಾ ಹೊಕ್ಕನವ ಇನ್ನ ನೋಡು, ನೀ ಅಂತೂ ನನ್ನ ತಡ್ಯಾಕ್ ಬರಬೇಡ. ನೀ ಏನ್ ಹೇಳಿದ್ರು ನಾ ಈ ಮನ್ಯಾಗ ನಿಂದ್ರಂಗಿಲ್ಲ, ನಾ ಹೋಗಾಕೆ ಇನ್ನ.
ನನ್ ಮಾತ್ ಕೇಳುವ, ಹಂಗ್ ಮಾಡ್ಬೇಡ.
ನಿನ್ನ ಮಾತ್ ಅಷ್ಟ ಅಲ್ಲ, ನಾ ಯಾರ ಮಾತನ್ನು ಕೇಳಂಗಿಲ್ಲ. ನಾ ಹೋಗಾಕೆ ಅಂದ್ರ ಹೋಗಾಕೆ ನೋಡಿ.
ನನ್ ಮಾತ್ ಹೋಗ್ಲಿ, ನಿನ್ ಗಂಡ ಬರೋ ತನಕ ಸ್ವಲ್ಪ ತಡಿಯವ, ಹಂಗ್ ಮಾಡ್ಬೇಡವಾ, ಹೋಗಕ್ ಹೋಗ್ಬೇಡವಾ.
ನಾ ಯಾರ ಮಾತು ಕೇಳಂಗಿಲ್ಲ ಅತ್ತಿ. ನನಗಂತೂ ಈಗ ಸಿಟ್ಟ ಬಂದೈತಿ. ನಾ ಹೋಗಾಕೆ ಅಂದ್ರ ಹೋಗಾಕೆ. ಆಕಿ ಹೆಂಗ ತವ್ರ ಮನಿಗ್ ಹೋಗ್ಯಾಳು, ಆಕಿ ಯಾವಾಗ ವಾಪಸ್ ಬರ್ತಾಳು, ಆಕಿ ಬಂದ ಮೇಲೆ ನಾ ಬರಾಕಿ. ನೀ ಯಾರಿಗ್ ಬೇಕಾದವ್ರಿಗೆ ಹೇಳ್ಕೊ, ಏನ್ ಬೇಕಾ ಮಾಡ್ಕೊ, ನಾನಂತೂ ಬರಂಗಿಲ್ಲ. ನಾ ಹೋಗಾಕೆ ಅಂದ್ರ ಹೋಗಾಕೆ, ನೀ ಏನ್ ನನ್ ತಡ್ಯಾಕ ಹೋಗ್ಬೇಡ.
ಯವ್ವ, ನನ್ ಮಾತ್ ಕೇಳುವ ಗಂಗಿ. ಅಯ್ಯಯ್ಯೋ.
ಇಷ್ಟ ಮಾಡಿ ಹೋಗ್ಬಿಟ್ ನೋಡ್ರಿ ಗೌಡ್ರ, ಇಲ್ಲ ನಂದ ಏನ್ ತಪ್ಪೈತ್ರಿ?
ಇದ್ರಾಗ ನಿಂದ ಅಂಕರ್ ಏನು ತಪ್ಪಿರ್ಲಿ ಬಿಡವ, ಎರಡೂ ಕಡೆ ವಿಚಾರ ಮಾಡಿ ಮುಂದೆ ನೋಡೋಣ.
ಯಪ್ಪ, ಮನಿ ದೇವ್ರ ದರ್ಶನ ಮಾಡ್ಬೇಕಾದ್ರ ಎಷ್ಟ ತ್ರಾಸ ಆತಲ್ಲಪ್ಪ ನಿನಗ.
ಯವ್ವ, ತಾಯಿ ಆಸೆ ಈಡೇರ್ಸೋದು ಮಗನಿಗೆ ತ್ರಾಸಲ್ವಾ?
ನನ್ ಕಾಲ ನಿಂಗ್ ತ್ರಾಸ ಆಗಿದ್ದಕ್ಕೆಲ್ಲ ನಿಮ್ಗೆ ಇಷ್ಟೆಲ್ಲಾ ತೊಂದ್ರೆ ಆಗೋದು. ಎಲ್ಲಿ ಹೋಗ್ಬೇಕಂದ್ರ ಹೊತ್ಕೊಂಡ ಹೋಗ್ಬೇಕ್ ನನ್ನ.
ಯವ್ವ, ಈ ಜೀವ ಇರೋತನ ನಿನ್ನ ಹೊತ್ಕೊಂಡ್ ತಿರ್ಗಾಡ್ತೇವಿ, ತಾಯಿ ಹೊರೋದು ನಮ್ಗೆ ತ್ರಾಸ ಅನ್ನೋದು.
ಅದು ಗೊತ್ತೈತ್ ಬಿಡಪ್ಪ, ಆದ್ರೆ ಏನ್ ಮಾಡೋದು? ನಿನ್ ಹೆಂಡತಿ ನಿಮ್ ಅಣ್ಣನ್ ಹೆಂಡತಿ ಬಂದ್ ಜೀವನ ನಡ್ಸಕತ್ರ ನಿಮ್ಗೆ ಯಾವ ತೊಂದ್ರೆನೂ ಆಗೋದಿಲ್ಲ.
ಹೊತ್ತು ಅದನ್ನ ಅಂತ ಎಲ್ಬಿ ನೀನು ನಿನ್ ಸೇವಾ ಮಾಡೋದು ನಮ್ಗೇನ್ ತೊಂದ್ರೆ ಇಲ್ಲ ಬಿಡ, ಅವ್ರ ಸುದ್ದಿ ತೆಗ್ಯಾಕ್ ಹೋಗ್ಬೇಡ.
ನಿನ್ ಹೆಂಡತಿ ನಿಮ್ ಅಣ್ಣನ್ ಹೆಂಡತಿ ಮನಿಗ್ ಬಂದು ಚಂದಾಗಿ ಬಾಳೆ ಮಾಡ್ಕೊಂಡ್ ಹೋದ್ರ ಸಾಕು. ಹಂಗ ಮಾಡಪ್ಪ ಅಂತ ಲೋಕನಾಥಗ ಬೇಡ್ಕೊಳಕ್ ಬಂದಿದ್ದೆ. ಆ ದೇವ್ರು ನಮ್ಮ ಆಸೆ ಇಡ್ಸಿದ್ರೆ ಸಾಕಪ್ಪ.
ಆತಲ್ವಾ, ನೀ ಬೇಡ್ಕೊಂಡಿಲ್ಲ, ಆ ದೇವ್ರೆಲ್ಲ ನೋಡ್ಕೋತಾನ, ಆಸೆ ಈಡೇರಿಸ್ತಾನ.
ಹ್ಮ್ ಹ್ಮ್ ಹ್ಮ್
ಇನ್ನರ ಚಿಂತೆ ಬಿಟ್ಟ ಆರಾಮಾಗಿರ.
ಆತಪ್ಪ, ಹಂಗ ಮಾಡೋಣ.
ಯವ್ವಾ, ನೀ ಎಲ್ಲ ಹಿಂಗಂತಿ. ಈಗ ಏನ್ ಟ್ಯಾಕ್ತಿರೋ ಚಲೋ ಗುಣ ನಿನ್ ಸ್ವಸ್ತಾರ್ ಕಡೆನು ಬೇಕಲ್ಲ. ಅವ್ ಏಟ್ ಹೇಳಿದ್ರು ತಂಗ ತಾವ್ ಮಾಡಕತ್ಯಾವ. ಈಗ ಏನಾರ ಮಾಡ್ಬೇಕು ನಾನು ಹೇಳ.
ನನ್ ಮಾತ್ ಕೇಳೋದಿದ್ರ ಬಿಡೋದು ಬಿಟ್ಟು ಯಾರೋ ಸಸ್ತಾರ ಕರ್ಕೊಂಡ್ ಬಂದ್ ನಮ್ಮ ಮನ್ಯಾಗ ಇರ್ಬೇಕು ನೋಡು.
ಯವ್ವ, ಏಕಾಏಕಿ ನೀ ಹಿಂಗ ಹೇಳಿದ್ರ ನಾ ಏನ್ ಮಾಡ್ಲೇವ? ಈಗ ಅವ್ರು ನೋಡಿದ್ರ ಹಠ ಹಿಡ್ದ ಅಲ್ಲಿ ಕುಂತಾವ. ಮೊನ್ನೆ ಮಾವ ಬಂದಾಗೂ ಹೇಳಿನ, ಆ ಕರ್ಯಾಕ್ ಬರ್ತೀನಂತ ಮಾತು ಕೊಟ್ಟಿನಿ. ಯಾಕ ನಿನ್ನ ತಮ್ಮ ನೋಡು ಬಾಳ ಜೋರ್ ಮಾಡದ್ನ, ಇದೊಂದ್ಸಲ ಕಡೆ ಸರಿ ಬರ್ತೀನಿ ಅಂತ ಹೇಳಿನ್ ಖರೆ, ಹೋಗ್ ಕರ್ಕೊಂಡ್ ಬರ್ತೀನಿ ನಾ ಆಕಿನ. ಇನ್ನ ತಮ್ಮನ ಹೆಂಡತಿದ್ ಏನ್ ಮಾಡ್ಬೇಕು ಅದು ತಿಳಿಲಾರ್ದಂಗ ಆಗ್ಬಿಟ್ಟೈತಿ.
ಅಯ್ಯ, ಅದಕ್ಕೆ ಯಾಕೆ ಅಷ್ಟ್ ಚಿಂತೆ ಮಾಡ್ತಿ? ಮೊನ್ನೆ ನಿಮ್ ತಮ್ಮನ ಹೆಂಡತಿ ಅಣ್ಣ ಅವ ವಕೀಲ ಮಹೇಶ,
ಹ್ಮ್ ಆತೇವೆ, ಅದನ್ನ ಯಾಕೆ ಅಷ್ಟು ತಿದ್ದಿ ತಿದ್ದಿ ಹೇಳಾಕತ್ತಿ ನಮ್ ಬೀಗ?
ಹ್ಮ್ ಅವ ನಿಮ್ ತಮ್ಮಗ ಭೇಟಿ ಆಗಿದ್ನಂತ
ಹಾ ಹಾ ಹೌದಾ? ಯಾವಾಗ ಭೇಟಿ ಆಗಿದ್ನಂತ?
ಮೊನ್ನೆ. ನಿಮ್ ತಮ್ಮಗ ಅಗ್ಸಾಗ ಅಗ್ಸಾಗ ಭೇಟಿಯಾಗಿ.
ಲಕ್ಷ್ಮಣ, ನಿನಗ ಪರ್ಸನಲ್ ಆಗಿ ನಿನಗ ಯಾಕೆ ಭೇಟಿ ಆಗಪ್ಪ ಅಂತಂತಂದಿನಂದ್ರ
ಗೊತ್ತೈತಿ ಬೀಗ್ರ, ಇಷ್ಟೊತ್ತನ ಅದನ್ನ ಹೇಳಿ ನಾನು ನಿಮ್ಗ ವಿಷಯ ಅದ ಅಂತ ನನಗ್ ಗೊತ್ತೈತಿ.
ನಿನಗ್ ಗೊತ್ತೈತಂತ ನನಗೂ ಗೊತ್ತೈತಿ. ನನ್ ತಂಗಿ ಎಷ್ಟ್ ಹಠಮಾರಿದಾಳ ಅನ್ನೋದು ನಿನಗೂ ಗೊತ್ತೈತಿ. ಅಕ್ಕಿಗೆ ಹೇಳಿ ಹೇಳಿ ಸಾಕಾಗೈತಿ ನನಗೂ. ಅದಕ್ಕೊಂದ್ ಪ್ಲಾನ್ ಮಾಡಿನೊಂದ.
ಹ್ಮ್ ವಕೀಲರ ಪ್ಲಾನ್ ಮಾಡ್ಯಾರ ಅಂದ್ರೆ ಏನಾರ ಒಂದು ವಿಶೇಷ ಇರ್ತೈತಿ. ಏನ್ ಪ್ಲಾನ್ ಮಾಡ್ಯಾರಿ?
ವಕೀಲ್ ಕಿಯಾದ ಕೋರ್ಟ್ನ್ಯಾಗ ಲಕ್ಷ್ಮಣ ಅದ, ಇದ ನನ್ ಮನೆ ವಿಷಯ ಐತಿ, ಇದು ನಾನ ಬಗೆಹರಿಸ್ಬೇಕಲ್ಲ.
ಅವ್ರವ್ರ ಸಮಸ್ಯೆ ಅವರ ಬಗೆಹರಿಸ್ಕೋಬೇಕು ಬೀಗ್ರ, ಆದ್ರ ನಮ್ ಸಮಸ್ಯೆ ಅಷ್ಟ್ ಸರಳ ಬಗೆಹರಿಯೋದು ಅಲ್ಲದು.
ಸಮಸ್ಯೆ ಬಗೆಹರಿದ್ರಂತ ಬಿಟ್ರ ವಜ್ಜನ ಹೆಣ್ಣ ಕೊಟ್ಟ ಮನೆಯೊಳಗಿದ್ರನ ಚಂದ.
ನಾವೆಲ್ಲ ಬಾಳೆ ಮಾಡ್ಬೇಡ ಅಂತ ಹೇಳಿವ್ರಿ. ತಾನ ಬ್ಯಾರೆ ಇವನು ಬ್ಯಾರೆ ಇವನು ಅಂತೇಳಿ ಮನೆ ಬಿಟ್ಟು ಹೋದ್ರ ನಾವೇನ್ ಮಾಡಕ್ಕಾಗತ್ತ ಅದಕ್ಕ?
ಆಯ್ತದ ಲಕ್ಷ್ಮಣ, ಗಂಡ ಹೆಂಡತಿ ಜೀವನ ಅಂತಂದ್ರ ಗಂಧ ತೆದಿದಂಗ. ಅವ ಹತ್ಮಾರ್ ಸ್ವಭಾವದ ಅದಾಳ, ಗಂಡನ ಕರ್ಯಾಕ್ ಬರ್ಲಿ ಅಂತ ಹಠ ಹಿಡ್ದಾಳ. ನೀನ್ ಯಾಕೆ ಬರ್ಬಾರ್ದ?
ನಾನಾಗ್ಲೇ ಕರ್ಯಾಕ್ ಬರೋದಾಗಿದ್ರ ಯಾವಾಗ ಕರ್ಕೊಂಡ್ ಬರ್ತಿದ್ದೆ. ಮನ್ಯಾಗ ಹಿರಿಯ ಅಂತೇಳಿ ನಮ್ಮ ಅಣ್ಣ ಅದನ, ಅವನ್ ಜೀವನನ ಹಿಂಗ ಆಗೈತಿ. ನಮ್ಮ ಮೊಯ್ನಿನೂ ಹಿಂಗ ಅಕ್ಕಿ ಹಠಮಾರಿನ ಹೋಗ್ಬಿಟ್ಟಾಳ ಜಗಳ ಮಾಡಿ. ಅದಕ್ಕ ತಾವ ತಾವ ಸುದ್ದಾಗಿ ಬಂದ್ರ ಒಟ್ಟ ಜೀವನ ಚಂದ ಇರುತ್ತಂತ ಹೊಂದಾಣಿಕೆ ಆಗ್ತಾರ ಅಂತೇಳಿ ಬಿಟ್ಟೇವ್ ನಾವು.
ನೋ ಲಕ್ಷ್ಮಣ, ಇದೊಂದ್ಸಲ ನೀ ಬಾ, ಇಲ್ಲ ಅಂತಂದ್ರ ನಿಮ್ ಮನೆನಾರ ಕಳ್ಸ. ಮುಂದ್ ಹಿಂಗ್ ಆಗ್ಲಾರ್ದ ನಾನ್ ನೋಡ್ಕೋತೀನಿ ಅದನ್ನ.
ಆಯ್ತ್ ಬೀಗ್ರ, ನಾನು ಅಣ್ಣನ್ ಜೊತೆ ಮಾತಾಡ್ತೀನಿ. ಅವೇನ್ ಹೇಳ್ತಾನ ಕೇಳ್ಕೊಂಡ ಆಮೇಲೆ ವಿಷಯ ನಿಮ್ಗೆ ತಿಳಿಸ್ತೀನಿ.
ಇಷ್ಟ ಹೇಳಿ ಹೋಗ್ಯಾನಂದಿಂದ ಸುಮ್ಮನೆ ಹೋಗಿ ಕರ್ಕೊಂಡ್ ಬರಕ್ ನಿಂದೇನ್ ಗಂಟು ಹೋಕೈತನ?
ಆತ್ ಬಿಡವ, ಬಾಳ ಚಲೋ ಆತಲ್ಲ. ನನಗ ಅದ ದೊಡ್ಡ ಚಿಂತೆ ಆಗಿತ್ತು, ನಾ ಹೆದರಿ ಬಿಟ್ಟಿದ್ದೆ. ಯಾಕಂದ್ರ ಮೊದಲ ವಕೀಲ್ ನೋಡು, ಮತ್ತೆ ಎಲ್ಲಿ ಕೇಸ್ ಗೀಸು ಅಂತ ಹೇಳಿ ಎಲ್ಲಿ ನಮ್ ತಮ್ಮನ ಮೇಲೆ ಹರಿ ಆಯ್ತೈತೋ, ಎಲ್ಲಿ ನಮ್ ತಮ್ಮಗ ಮುಂದೆ ನೌಕರಿ ಸಿಗಲಾರ್ದಂಗ ಆಗುತ್ತೋ ಅಂತ ಚಿಂತೆ ಹತ್ತಿತ್ತು. ಆತ್ ಬಿಡವ, ನೀ ಹೇಳದಂಗ ಒಟ್ಟು ಇಬ್ಬರನ್ನು ಕರ್ಕೊಂಡ್ ಬರೋನು, ಇದೊಂದ್ಸಲ ಪ್ರಯತ್ನ ಮಾಡಿ ನೋಡು.
ಆಹಾ, ಈಗ ಶಾಣೆ ಅದಿ ನೋಡ್ ನೀವು ತಮ್ಮ. ಹಿಂಗ ಸೋತ ನಡೆಸ್ ಹೋದ್ರನ ಸಂಸಾರ ಚಂದ ನಡೀತಾವು.
ನಾ ಎಲ್ಲಿ ಒಲ್ಲೆ ಅಂತೀನವ, ಸೋತ ನಡೆಯುದು ಸಣ್ಣವ್ರಿದ್ದಾಗಿಂದ ನೀ ನಮಗ್ ಕಲಿಸ್ಕೊಟ್ಟಿ. ಸೋಮ ಇದ್ರ ಹಚ್ಚಿದ್ವಲ್ಲ, ಅದಕ್ಕ ಅವ್ರಿಗೆ ಬುದ್ಧಿ ಕಲಿಸ್ಬೇಕಂತ ಸ್ವಲ್ಪ ಹಠ ತೊಟ್ಟಂಗ್ ಮಾಡಿದ್ನಿ.
ಇನ್ನು ಬೀರೂರ್ಗೊಂದು ಹೋಗೋದೈತಲ್ಲ, ಹೋಗಿ ಬಂದು ಕರ್ಕೊಂಡ್ ಬರ್ತೀನಿ.
ಆಯ್ತಪ್ಪ, ಅಷ್ಟ ಮಾಡೋನು, ನೀ ಊರ್ಗ್ ಹೋಗ್ ಬಾ.
ನಮಸ್ಕಾರ ರಮಣ್ಣ.
ಓ ನಮಸ್ಕಾರ, ಬರ್ರಿ ಬೀಗ್ರ.
ಇದೇನಪ್ಪ ಇದು, ಬೀಗ ಏಕಾಏಕಿ ಬಂದಾನಲ್ಲ, ಏನು ವಿಷಯ ತಂದಿರ್ಬೇಕು?
ಮತ್ತೇನು ಬೀಗರು ಇತ್ಲಾಗ ಬಂದಿದ್ರಿ?
ನಿಮ್ಗ ಭೇಟಿ ಆಗ್ಬೇಕಂತ ಬಂದೇನ್ರಿ ಬೀಗ್ರೆ.
ಗೊತ್ತಾತ್ರಿ, ನೀವು ಯಾವಾಗ ಈ ಕಡೆ ನಾನು ಹುಡ್ಕೋತ ಬಂದಿರಿ ಅಂದಿಂದ ನನಗ ಭೇಟಿ ಹಾಕಕ್ ಬಂದಾರಿ ಒಂದು ಗೊತ್ತಾತು. ನೋಡ್ರಿ ಬೀಗ್ರ, ನೀವೇನು ಹೇಳೋದು ಬೇಡ. ತಮ್ಮನ್ ಮುಂದೆ ಏನೋ ಮೊನ್ನೆ ಭೇಟಿ ಆದಾಗ ಹೇಳಿರಂತ, ಅವು ಹೇಳಿದ್ಲು, ಕೇಳಿನಿ. ಆದಷ್ಟು ಜಲ್ದಿ ನಾ ಕರ್ಯಾಕ್ ಬರ್ತೀನಿ, ಚಿಂತೆನ ಮಾಡಕ್ ಹೋಗ್ಬೇಡ್ರಿ.
ಅಲ್ಲ, ನಿಮ್ ನಿಮ್ಗೆ ಏನು ಹೇಳಕಂತ ಬಂದಿದ್ನಿ, ನನ್ ಭಾರ ನಿಲ್ಸ್ಬಿಟ್ರಲ್ರಿ ನೀವು.
ಭಾರ ಅನ್ನಕ ಇದ್ರಾಗ ಏನ್ ದೊಡ್ಡ ವಿಷಯ ಐತ್ರಿ ವಕೀಲ್ರ. ನಾ ಬಾಳ ಹೆದರಿದ್ದೆ ನೀವೆಲ್ಲಿ ನಮ್ಮ ಮೇಲೆ ಕೇಸ್ ಮಾಡ್ತೀರೋಣ ಅಂತ. ಆದ್ರ ನೀವು ನಮ್ ತಮ್ಮನ ಮುಂದೆ ಆಡಿದ ಮಾತು, ನಮ್ಮವ್ ಹೇಳಿದ್ಲು, ನಾನು ಬಹಳ ಮನ್ಸಿಗೆ ಬಂದೈತ್ರಿ. ಇನ್ನು ನೀವು ಚಿಂತೆ ಬಿಡ್ರಿ, ಆದಷ್ಟು ಜಲ್ದಿ ನಾ ಕರ್ಯಾಕ್ ಬರ್ತೇನ್ರಿ.
ಅಷ್ಟ್ ಮಾಡ್ರಿ ಬೀಗ್ರ, ಜಲ್ದಿ ಮನಿಗ್ ಬರ್ರಿ. ನನ್ ತಂಗಿಗೆ ಏನ್ ಹೇಳ್ಬೇಕಂತ ಹೇಳಿನಿ, ಕಳಿಸ್ಕೊಟ್ ಬರ್ತೀನಿ ನಿಮ್ ಮೊಬೈಲ್ನ.
ನಮಸ್ಕಾರ ಗೌಡ್ರ.
ಅದೇ ಊರ್ ಗಂಟೆ ಕಾಣುತ್ತ.
ಹೌದಲ್ರಿ, ಮತ್ತೆ ಎಲ್ಲಾ ಕೆಲಸ ಮುಗಿದ್ರಿ. ಮತ್ತೆ ನೀವ್ ಹೇಳಿದ್ರಲ್ಲ ಅವತ್ತ, ಅದಕ್ಕ ಕರ್ಕೊಂಡ್ ಬರ್ಬೇಕಂತ ಹೊಂಟೇನ್ರಿ. ಆದ್ರೆ ಯಾರ್ದು ಕರ್ಕೊಂಡ್ ಬರೋದು ಇನ್ನ ನಾನ್ ನಿರ್ಧಾರ ಮಾಡಿಲ್ಲ. ಬಸ್ ಸ್ಟ್ಯಾಂಡ್ ಹೋಗ್ತೇನ್ರಿ. ನನ್ ಹೆಂಡತಿ ಊರ್ ಬಸ್ ಸಿಕ್ತು ಅದಕ್ ಹತ್ತೇನೆ, ನಮ್ ಸೊಸಿ ಊರ್ ಬಸ್ ಸಿಕ್ತು ಅದಕ್ ಹತ್ತೇನೆ. ಒಟ್ಟ ನೀವ್ ಹೇಳ್ದಂಗ ಇಬ್ಬರನ್ನು ಕರ್ಕೊಂಬಂದು ಸುದ್ದ ಮಾಡ್ತೇನ್ರಿ.
ಆಯ್ತಪ್ಪ, ದೇವ್ರು ಒಳ್ಳೇದ್ ಮಾಡ್ಲಿ.
ದೇವರ ಮೇಲೆ ಭಾರ ಹಾಕಿ ಹೊಂಟೇನ್ರಿ ಗೌಡ್ರ. ಇನ್ನು ಸುದ್ದ ಆದಂಗ ಬಿಡ್ರಿ ನಮ್ ಜೀವನ.